ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ.
ಸರ್, ನಮಸ್ತೆ. ಇದೊಂದು Mahindra Auto?
ಸರ್.
ಮಹೀಂದ್ರ ಆಟೋನ ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2015 ಸರ್.
2015.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಐದನೇ, ಎರಡನೇ ಓನರು, ಮೂರನೇ ಓನರು. RC card ಹಾಕಿದ್ದೀನಲ್ಲ ಸರ್ ನಿಮಗೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಲ್ಯಾಪ್ಸ್ ಇದೆ ಸರ್ ಡಾಕ್ಯುಮೆಂಟ್ಸ್ ಎಲ್ಲ.
ಅದು ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಸರ್ ಅದು.
ಹಂಗೆ ಕೊಡ್ತೀರಾ?
ಹ್ಞೂ.
2015 ಮಾಡಲಾ?
15 ಸರ್, 15.
15. ಓನರ್ ಎಷ್ಟಂದರೆ?
Second owner sir.
Documents running ಇದೆಯಾ?
ಎಲ್ಲ ಲ್ಯಾಪ್ಸ್ ಇದೆ ಸರ್.
ಲ್ಯಾಪ್ಸ್ ಐತೆ. ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಟೈರ್ ಒಂದು 50% ಇದೆ ಸರ್, 50-60% ಇದೆ.
BS4 ಯಾವ್ದು ಗಾಡಿ ಇದು?
BS3 sir.
BS3 ಬರುತ್ತೆ.
ಹಾಂ.
ಗಾಡಿ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಸೆಟ್ಟಾಗಿದೆ ಸರ್, ಚೆನ್ನಾಗಿದೆ.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಹ್ಞೂ.
ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಬರುತ್ತೆ ಸರ್, ಒಂದು 25, 28 ಬರುತ್ತೆ.
ಇದು BS4 ಇದು?
BS3 engine sir ಇದು.
BS3 engine.
ಹಾಂ.
ಮೈಲೇಜ್ ಎಷ್ಟು ಕೊಡುತ್ತೆ ಅಂದರೆ?
ಮೈಲೇಜ್ ಒಂದು 30ರ ತನಕ ಬರುತ್ತೆ ಸರ್.
30 ಕೊಡುತ್ತೆ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಅದು ಸ್ವಲ್ಪ ಇಂಜನ್ ಕೆಲಸ ಮಾಡಿಸ್ಕೋಬೇಕು ಸರ್, ಅದು ಹಾಫ್ ಇಂಜನ್ ಮಾಡಿಸ್ಬೇಕು.
ಇಂಜಿನ್ ಕೆಲಸ ಇದೆಯಾ?
ಹಾಂ, ಹಾಫ್ ಇಂಜನ್ ಮಾಡಿಸ್ಬೇಕು.
ಇವಾಗ ರನ್ನಿಂಗ್ ಇದೆಯಾ ಗಾಡಿ?
ಹಾಂ, ನಾವು ನಿಲ್ಸಿದ್ದೀವಿ ಗಾಡಿ, ಒಂದು 3 ತಿಂಗಳಾಯಿತು.
ಅದಲ್ಲ, ಗಾಡಿ ರನ್ನಿಂಗ್ ಇದೆಯಾ ಅಥವಾ ಏನು ಓಡ್ತಾ ಇಲ್ವಾ?
ರನ್ನಿಂಗ್ ಇತ್ತು, ಈಗ ನಾವೇ ನಿಂದಿಸಿದ್ದೀವಿ ಸರ್, ಸ್ವಲ್ಪ ಯಾರು ಓಡಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಾರೋಣ ಅಂತ ಹಾಕಿದ್ದೀವಿ ಸರ್ ನಿಮಗೆ.
ಸ್ವಲ್ಪ ಇಂಜಿನ್ ಕೆಲಸ ಐತೆ.
ಹ್ಞೂ.
ಒಂದು ಹಾಫ್ ಇಂಜಿನ್ ಮಾಡಿಸ್ಬೇಕಾ?
ಹಾಂ, ಹೌದು ಸರ್.
ಲೊಕೇಶನ್ ಗಾಡಿ ಇರೋದು ಇದು?
ಇದು ಸೇಡಮ್ ತಾಲೂಕು ಸರ್, ಇದು ಮಿದೋಳ ಅಂತ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ನೋಡಲಿ ಸರ್, ನೋಡಿದ ಮೇಲೆ ಮಾತಾಡೋಣ.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಇವಾಗ ಒಂದು 80,000 ಹೇಳಿದ್ದೀವಿ ಸರ್.
80,000 ಹೇಳ್ತಿದ್ದೀರಾ?
ಹ್ಞೂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ಇಲ್ಲ, ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಎಷ್ಟು, ಒಂದು 5-10 ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್.
ಒಂದು 5-10?
ಹಾಂ ಹಾಂ.
ಒಂದು 70,000 ಫೈನಲಾ?
ಹಾಂ, ಒಂದು ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್, ಗಾಡಿ ನೋಡಿರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್, ಮಾಡ್ತೀವಿ ಸರ್. Thank you sir.